ಮಸಾಲ ಖಾಲಿ ಆಗ್ಬಿಟ್ಟಿದೆ ಮೇಡಮ್.
ಪನ್ನೀರ್ ಇದೆ, ಗೋಬಿ ಇದೆ, ಆಲೂ ಡ್ರೈ ಇದೆ, ಮೈಸೂರು ಮಟನ್ ಇದೆ, ಆನಿಯನ್ಸ್ ಇದೆ, ಪಿಜ್ಜಾ.
ಏನಿಗೆ ನಾನೇ ಹಾಕೊಡೋದು.
ಕೀರ್ತಿ, ನಿಮಗೆ ನಂದೂನೇ ಹಾಕೊಡೋದು, ನಿಮಗೆ ಸ್ಪೆಷಲ್ ದೋಸೆ.
ಗ್ರೇಸ್ ಚೆನ್ನಾಗಿ ಹೋಗ್ತಾ ಇದೆ ನಮ್ಮ business. ಮಳೆ ಇರೋದ್ರಿಂದ ಒಂದೊಂದ್ಸಲ ಕಂಪ್ಲೀಟ್ಲಿ ಡಲ್ ಇರುತ್ತೆ, ಒಂದೊಂದ್ಸಲ ವೀಕೆಂಡ್ಸ್ ಇರುವಾಗ ಪರವಾಗಿಲ್ಲ.
ಮ್ಯಾಚ್ ಇದ್ದಾಗಲೂ ವ್ಯಾಪಾರ ಇರಲ್ಲ.
ಮ್ಯಾಚ್ ಇಲ್ಲ, ಮ್ಯಾಚ್ ಈ ಥರ ನಮ್ಮ ವ್ಯಾಪಾರಕ್ಕೂ ಸೀಸನ್ಸ್ ಇರುತ್ತೆ. ರೈನಿ ಸೀಸನ್ ಫುಲ್ ಡಲ್ ಇರುತ್ತೆ, IPL ಇರುವಾಗ ಸ್ವಲ್ಪ ಡಲ್ ಇರುತ್ತೆ, ಡಿಪೆಂಡ್ಸ್ ಆನ್ ಯಾರು ಮ್ಯಾಚಸ್ ಇದೆ ಅಂತ. ಬಟ್ ಪರವಾಗಿಲ್ಲ, ಹೆಂಗಿದ್ರು ನಮ್ಮ ದೋಸೆ ಗಾಡಿ ಲಾಸ್ ಇರಲಿ ಪ್ರಾಫಿಟ್ ಇರಲಿ ನಡೆದೇ ನಡೆಯುತ್ತೆ. ಬಿರುಗಾಳಿ ಬಂದಾಗ.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel guys. So ಇವತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ವ್ಲಾಗ್ ಬಂದು ಡೈಲಿ ರೂಟೀನ್ ವ್ಲಾಗ್ ಆಗಿರುತ್ತೆ. ಸೊ ಇವತ್ತು ಬಂದು ನಾನು ನಮ್ಮ ಮನೆಯಲ್ಲಿ ಲಡ್ಡು ಮಾಗೋಸ್ಕರ ಎಲ್ಲಿದೆ, ಎಸ್, ಲಡ್ಡು ಮಾಗೋಸ್ಕರ ಸರಿ ಮಾಡ್ತಾ ಇದ್ದೀನಿ ಗೈಸ್. ಆ್ಯಂಡ್ ಅರುಣ್ ಬಂದು ಸ್ವಲ್ಪ ಎಣ್ಣೆ ಬ್ರೆಡ್ ಎಲ್ಲ ತರಕ್ ಹೋಗಿದ್ದಾರೆ. ಯಾಕೆ ಎಣ್ಣೆ ಬ್ರೆಡ್ ಅಂತಂದ್ರೆ, ಇವತ್ತು ಮನೇಲಿ ನಾನು ಬ್ರೆಡ್ ಆಮ್ಲೆಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅನ್ಕೊಂಡು ಸ್ವಲ್ಪ ಚಿತ್ರಾನ್ನ ಟೈಪ್ ಎಲ್ಲ ಮಾಡೋಣ ಅಂತ. Because unfortunately ನಮ್ಮ ಮನೇಲಿ ಮಿಕ್ಸರ್ ಇಲ್ಲ. ಲೈಕ್ ಚಿತ್ರಾನ್ನಗೆ ಮಿಕ್ಸರ್ ಬೇಡ ನನಗೆ ಗೊತ್ತು, ಬಟ್ ಮಿಕ್ಸರ್ ಇಂಪಾರ್ಟೆಂಟ್ ಆಗಿ ಮಿಕ್ಸರ್ ಬೇಕಿತ್ತು. Because ಚಿತ್ರಾನ್ನ ಜೊತೆ ಎಲ್ಲ ಕಬಾಬ್ ಎಲ್ಲ ಮಾಡ್ಕೊಂಡು ತಿನ್ನೋಣ, ಸೊ ರುಬ್ಕೊಂಡೆಲ್ಲ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಅನ್ಕೊಂಡು. ಬಟ್ ಅರುಣ್ ಅವರು ಇಲ್ಲ, ಹೇಗೋ ನಾವು ಆಚೆ ಹೋಗ್ತಾ ಇದೀವಲ್ಲ, ಸೊ ಪರವಾಗಿಲ್ಲ ಆಚೆನೇ ಬ್ರೇಕ್ಫಾಸ್ಟ್ ಮಾಡೋಣ ಅಂತಂದ್ರು. ನಾನು ಬೇಡ ಬೇಡ ಮನೇಲೇ ಬ್ರೇಕ್ಫಾಸ್ಟ್ ಮಾಡ್ತೀನಿ ಅಂತ ಅನ್ಕೊಂಡು ಸಿಂಪಲ್ ಆಗಿ ಬ್ರೆಡ್ ಆಮ್ಲೆಟೇ ಮಾಡ್ತಿರೋದು. ಆ್ಯಂಡ್ ಲಡ್ಡು ಮಾಗೆ ಹಾಗೆ ಹೇಳ್ದಂಗೆ ಸರಿ. ಸೊ ಎಸ್, ಯಾಕೆ ಇಲ್ಲಿ ಯಾಕೆ ನಮ್ಮ ಅತ್ತೆ ಮನೇಲಿ ಮಾಡ್ತಿಲ್ಲ ಅಂತ ಅಂದ್ರೆ, because ನಮ್ಮ ಅತ್ತೆ ಮನೇಲಿ ಇಲ್ಲ ಗೈಸ್, ಅವರು ಟ್ರಿಪ್ ಹೋಗಿದ್ದಾರೆ. ಎಲ್ಲಿ ಹೋಗಿದ್ದಾರೆ? ಹೊರನಾಡು, ಕೋಲೂರು ಮೂಕಾಂಬಿಕೆ, ಸೊ ಆ ಕಡೆ ಸೈಡ್ ಟ್ರಿಪ್ ಹೋಗಿದ್ದಾರೆ ನಮ್ಮ ಅತ್ತೆ ಮಾವ ಎಲ್ಲ. ಸೊ ಅದಕ್ಕೋಸ್ಕರನೇ. ಆ್ಯಂಡ್ ಮನೇಲಿ ಇಲ್ಲಿ ಐಟಮ್ಸ್ ಅಂತೂ ಏನೂ ಇಲ್ಲ ಗೈಸ್, ಲಿಟ್ರಲಿ ಏನೂ ಇಲ್ಲ. ಇದ್ರೆ ಒಂದು ಸಕ್ಕರೆ, ಕಾಫಿ ಪುಡಿ, ಮತ್ತೆ ನಮ್ಮ ಅತ್ತೆ ಬಾಳೆಹಣ್ಣು ಕೊಟ್ಟೋದ್ರು ಬಾಳೆಹಣ್ಣು. ಆ್ಯಂಡ್ ಈ ಒಂದು ನ್ಯೂಟ್ರಿಡಮ್ ಕೊಲಾಬ್ರೇಷನ್ ಬಾಕ್ಸ್ ಒಳಗೆ ಕೊಲಾಬ್ರೇಷನ್ ಪ್ರಾಡಕ್ಟ್ಸ್ ಇಲ್ಲ, ಬಟ್ ಮಾವಿನ ಹಣ್ಣು ಇದೆ. ಸೊ ಇದು ನಮ್ಮ ಅಮ್ಮ ಕೊಟ್ಟಿದ್ದು, ಊರಿಂದ ತಂದಿದ್ದು ಅಂತ ನಮ್ಮ ಅಮ್ಮ ಕೊಟ್ಟು ಕಳ್ಸಿದ್ರು ನನಗೆ. ಸೊ ಇಷ್ಟೇ ಇರೋವು. ಆ್ಯಂಡ್ ಈ ಥರ ಎಣ್ಣೆ, ಖಾರದ ಪುಡಿ ಅಥವಾ ಬೇಳೆ ಆ ಥರ ಏನೂ ಇಲ್ಲ. ತರ್ತಾ ತರ್ತಾ ಇರ್ಬೇಕು ಇವಾಗ ಅನ್ಕೋತೀನಿ. ಎನಿವೇಸ್, ಸೊ ಬನ್ನಿ ಇವಾಗ ಒಂದು ಸರಿ ಮಾಡೋಣ. ಸೊ ಹಾಲು ಆಲ್ರೆಡಿ ತಂದು ಕಾಯಿಸಿಟ್ಟಿರೋದು.
ಆ್ಯಂಡ್ ಇವತ್ತಿನ ಪ್ಲಾನ್ ಕೂಡ ಇದು. ಸೊ ಇವತ್ತಿನ ಪ್ಲಾನ್ ಏನಪ್ಪ ಅಂದರೆ, ನಾನು, ಅರುಣ್ ಹಾಗೂ ನಮ್ಮ ಪಾಪು, ನಾವು ಮೂರು ಜನ ಬಂದು ಬನ್ನಾಘಟ್ಟ ಝೂಗೆ ಹೋಗ್ತಾ ಇದ್ದೀವಿ. ನಾನು ಹೇಳಿದೆ, ಅಕ್ಕ ಫೋನ್ ಮಾಡಿದೆ ಅಕ್ಕಾಗೆ ಮತ್ತೆ ನಂದುಗೆ, ನೀವು ಬನ್ನಿ, ಲೈಕ್ ಲಕ್ಷಿತು ಸಿಂಬಾಗೂ ಚೆನ್ನಾಗಿ, ಕಣ್ಮಣಿ ಹಾಗೂ ಮುದ್ದಿನಾಗೂ ಇಷ್ಟ ಆಗುತ್ತೆ ತುಂಬ, ಅದೇ ಎಂಜಾಯ್ ಅಂತ. ಬಟ್ ಅಕ್ಕದು ಬೇರೆ ಪ್ಲಾನ್ ಇದೆ, ಅವಳು ಬೇರೆ ಕಡೆ ಹೋಗ್ತಾ ಇದ್ದಾಳೆ. ಆ್ಯಂಡ್ ನಂದು ಬಂದು ಸಿಗದೆ ನಂಗೆ ಒಂದ್ ದಿವಸ ಕಡೆ ನಾನು ರೆಸ್ಟ್ ಮಾಡ್ತೀನಿ ಅಂತ ಅಂದು, ಸರಿ ಆಯಿತು ಪರವಾಗಿಲ್ಲ ಅಂತ ಅನ್ಕೊಂಡು ಸುಮ್ಮನಾಗ್ಬಿಟ್ಟೆ. ಅರೆ ಬಮ್ಮಿ ಕೃಷ್ಣ, ಬಿಸ್ಕೆಟ್ ಯಾಕೆ ಯಾಕೆ ಬಿಸ್ಕೆಟು? ಇಲ್ಲಿ ಬನ್ನಿ, ನಾನು ಬಮ್ಮಿ ಕೃಷ್ಣನ್ ತೋರಿಸ್ಲಿ. ನನ್ನ ಬಮ್ಮಿ ಕೃಷ್ಣ.
ನಿನ್ ಮಗ ಜಗಳಾಡಿ ಒದ್ಲಾಡಿ ಕಿತ್ಕೊಂಡಿರೋದನ್ನ.
ಏನ್ನ?
ಬಿಸ್ಕೆಟ್ನ ಬಿಲ್ಲಿಗೆ ಹಾಕೋ ಬಿಟ್ಟಿಲ್ಲ.
ಹೌದಾ? ಲಡ್ಡುಮಾ, ಹಾಯ್ ಹೇಳು ಎಲ್ರಿಗೂ, ಹಾಯ್.
ಎಲ್ಲರೂ ಬಾಯ್ ನಾವು.
ಲಡ್ಡು, ಲಡ್ಡುಮಾ, ನಿನ್ ಕೂದ್ಲು ಎಲ್ಲಿ ಮಗ? ನಿನ್ ಕೂದ್ಲು ಎಲ್ಲಿ? ಬನ್ರಿ ಇಲ್ಲಿ. ನೋಡಿ, ಕ್ಯಾಮ್ರಾ ಸೆಟಪ್ ಹೆಂಗ್ ಮಾಡಿದ್ದೀನಿ.
ಚೆನ್ನಾಗಿ.
ಲಡ್ಡುಮಾ.
ಲೈಫಲ್ಲಿ ಏನೋ ಕಲಿತಾ ಇದ್ಯಾ. ಇದನ್ನ ಕೆಟ್ಟಿದ್ಯಾ? ಹೊಸ ಕ್ಯಾಮ್ರಾ ಅಂತ?
ಹಾ?
ಹೊಸ ಫೋನ್.
ಏ, ನಂಗೆ ಅದು ಹೊಸ ಫೋನ್ ಇಡಕ್ ಭಯ ರೀ, ಬಿದ್ದೋದ್ರೆ ಏನ್ ಮಾಡಿ? ಅಟ್ಲೀಸ್ಟ್ ಇದು ಹಳೇದಲ್ವಾ?
ಓಹೋ, ಹಳೇದು ಬಿದ್ದೋಗಲ್ಲ ಇದು, ಸಾಕು ಗಟ್ಟಿ ಐತೆ ಇದು.
ನಂಗೆ ಆದ್ರೂ ಒಂಥರ ಭಯ ಆಗ್ತಾ ಇದೆ, ಅದಕ್ಕೆ ನಾನು ಇಡ್ಲಿಲ್ಲ.
ಇದು ಗಟ್ಟಿ ಐತಲ್ಲ.
ಇದು ಗಟ್ಟಿ ಇದೆ, ಬಟ್ ಇದು ಒಂದ್ ಸ್ವಲ್ಪ ಭಯ ಆಗ್ತಾ ಇತ್ತು ನನ್ಗೆ ಹೋಲ್ಡರು.
ಹಂಗೆಲ್ಲ ಆಗಲ್ಲ ಬಿಡು.
ಇದು ಬಂದು ಹೊಸ ಜಾರು. ಸೊ ಇದು ಬಂದು ನಾನು ದೊಮ್ಲೂರ್ ಜಾತ್ರೆ ತಗೊಂಡಿದ್ದು. ಅಂಡ್ ಇದರಲ್ಲಿ ಗೈಸ್ ನಾನು ಉಪ್ಪು ಹಾಕುವೆ. ನಮ್ಮ ಮನೆಯ ಮೊದಲ ಉಪ್ಪಿನ ಪ್ಯಾಕೆಟ್. ಎಷ್ಟು ಖುಷಿ ಆಗುತ್ತೆ ಅಲ್ವಾ? ರೆಡಿ. ಓಕೆ ಗೈಸ್, ಇವಾಗ ಬ್ರೆಡ್ ಆಮ್ಲೆಟ್ ಮಾಡಕ್ಕೆ ನಾನು ಈ ಒಂದು ಪ್ಯಾನ್ ನ ಯೂಸ್ ಮಾಡ್ತಾ ಇದ್ದೀನಿ. ಅಂಡ್ ಇದು ಬಂದು ನನ್ನ ಹೊಸ ಎಣ್ಣೆ ಜಾರು ಗೈಸ್. ನೋಡಿ, ಆಲ್ಮೋಸ್ಟ್ ತುಂಬಾ ದಿವಸಗಳೇ ಆಗಿತ್ತು ನಾನು ಆರ್ಡರ್ ಮಾಡಿ. ಇದು ಕೂಡ ಅಗ್ಯಾರೋ ಅದೇನೆ ಗೈಸ್. ನಾನು ಪ್ರಮೋಷನ್ ಮಾಡ್ತಾ ಇಲ್ಲ, ಬಟ್ ಸ್ಟಿಲ್ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ನೋಡಿ, ಎಷ್ಟು ಲೀಟ್ರ್ ಗೊತ್ತಾಯ್ತು? ಅರ್ಧ ಲೀಟ್ರು ಎಣ್ಣೆ ಜಾರು.
ಸೊ ಏನಂದರೆ, ನಾನು ಆರಾಮಾಗಿ ಟಿವಿ ನೋಡ್ತಾ ಇದ್ದೆ. ನಮ್ಮ ಲಕ್ಷ್ಮಮ್ಮ ಅವ್ರು ವೀಡಿಯೋ ಮಾಡೋಕೆ ವೀಡಿಯೋಗ್ರಾಫರ್ ಬೇಕಲ್ಲ.
ಗೈಸ್, ಏನ್ ಗೊತ್ತಾ, ನೀವೇನಾದ್ರೂ ಎಣ್ಣೆ ಪ್ಯಾಕೆಟು, ಹಾಲ್ ಅಂತೀನಿ, ಹಾಲ್ ಮಿಲ್ಕ್ ಪ್ಯಾಕೆಟು, ಹಾಲ್ ಪ್ಯಾಕೆಟ್ ಏನಾದರೂ ಕಟ್ ಮಾಡ್ತಾ ಇದೀರಿ ಅಂತಂದ್ರೆ ಇದು ಫುಲ್ ಕಟ್ ಮಾಡಕ್ ಹೋಗ್ಬೇಡಿ ಗೈಸ್. Because ಏನ್ ಗೊತ್ತಾ, ಇದು ಸಣ್ಣ ಪುಟ್ಟವೆಲ್ಲ ಪ್ಲಾಸ್ಟಿಕ್ಸ್ಗಳು ಇರುತ್ತಲ್ಲ, ಅದನ್ನ ಮತ್ತೆ ರೀಸೈಕಲ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ ಕಟ್ಟು. ಅದಕ್ಕೋಸ್ಕರನೇ ಅದ್ರಲ್ಲೇ ಇರೋ ತರ ಮಾಡಿ, ಸೊ that ಒಂದೇ ಸತಿ ಇದು ರೀಸೈಕಲ್ ಆಗುತ್ತೆ ಅಂತ.
ಹ್ಞೂ ಹೌದಾ?
ಎಸ್. ಏ, ಜಾಸ್ತಿ ಗೀಸ್ತಿ ಆಗುತ್ತಾ ಎಣ್ಣೆ? ಕರೆಕ್ಟ್ ಆಗುತ್ತೆ. ಗೈಸ್, ನಮ್ಮ ಮನೆಯ ಮೊದಲ ಎಣ್ಣೆ ಪ್ಯಾಕೆಟ್.
ವಾ.
ಪ್ಯಾಕೆಟ್ ಹಂಗೆ ಮಡಗೋಣ ರೀ.
ನಿನಗೆ
ಲೈಕ್ ನಮ್ಮ ಮನೆ ಮೊದಲ ಎಣ್ಣೆ ಪ್ಯಾಕೆಟ್ ಅಲ್ವಾ, ಅದಕ್ಕೆ ಪ್ಯಾಕೆಟ್ ಮಡಗೋಣ.
ಹ್ಞೂ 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 ಹ್ಞೂ
ನಾವು ಮುದ್ಕ ಮುದ್ಕಿ ಆದ್ಮೇಲೆ ಇದನ್ನ ಚೆರಿಶ್ ಮಾಡ್ಬೋದು.
ನೀನು ಮದುವೆ 3 ವರ್ಷ ಹೊಸ ಪ್ಯಾಕೆಟ್ ತೊಗೊಂಡ್ರೆ ಆಯ್ತಾನ? ಏನಪ್ಪ ಅಬ್ಬ.
So bread omelette and tea ready ಆಗಿದೆ. ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ, because ನಂಗೆ ಗೊತ್ತು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ. ಇದು ನಮ್ಮ ಸ್ಕೂಲ್ ಡೇಸು ಫೇವ್ರೆಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು ಗೈಸ್, ಬ್ರೆಡ್ ಆಮ್ಲೆಟು. ತುಂಬ ಜನ ಬ್ರೆಡ್ ಜಾಮ್ ಮತ್ತು ಸಕ್ಕರೆನ ಮಿಕ್ಸ್ ಮಾಡಿ ತಿಂತಾರೆ, ಬಟ್ ನನಗೆ ಜಾಸ್ತಿ ಬ್ರೆಡ್ ಆಮ್ಲೆಟ್ ಅಥವಾ ಬ್ರೆಡ್ ಬಟರ್ ಇಷ್ಟ ಬ್ರೆಡ್ ಜಾಮ್ಗಿಂತ. ಎನಿವೇಸ್, ಇವಾಗ ನೀವು ನೋಡ್ಬೋದು, ನಾನು ರೂಮ್ಗೆ ಹೋಗ್ಬಿಟ್ಟು ವಾಪಸ್ ಆಚೆ ಬಂದೆ, ಲೈಕ್ ಬೆಡ್ ಮೇಲೆ ತಿನ್ನಬಾರ್ದು ಅಂತ. Because ನನಗೆ ತುಂಬ ಜನ ಕಾಮೆಂಟ್ ಮಾಡಿ ಹೇಳಿದ್ದೀರಾ, ಲಕ್ಷ್ಮಿ ಅವರೇ ಬೆಡ್ ಮೇಲೆ ತಿಂಡಿ ಊಟ ಎಲ್ಲ ಮಾಡಬಾರ್ದು, it's not a good habit ಅಂತ. ನನಗೆ ಗೊತ್ತು guys, it's not a good habit, but ಏನು ಗೊತ್ತಾ, ಕೆಲವೊಂದು ಸತಿ ಆ ಒಂದು ಲೇಸಿ ಮೂಡ್ ಬಂದ್ಬಿಡುತ್ತೆ, ಅಯ್ಯೋ ಆರಾಮಾಗಿ ಟಿವಿ ನೋಡ್ಕೊಂಡು ತಿನ್ನೋಣ ಅಥವಾ ಆರಾಮಾಗಿ ಮಾತಾಡ್ಕೊಂಡು ತಿನ್ನೋಣ ಅಂತ. ಸರಿ ಆಯಿತು ಬೇಡ ಬಿಡು ಅಂದ್ಕೊಂಡು ಇವತ್ತು ನಾನು ಹಾಲ್ಗೆ ಬಂದುಬಿಟ್ಟೆ ಗೈಸ್. ಆ್ಯಂಡ್ ಅರುಣ್ ಕೂಡ ಕಾಲಲ್ಲಿದ್ದರೆ ನಾನು ಕೂಡ ನನ್ನ ಜೊತೆ ಕಾಲಲ್ಲಿ ಇಟ್ಕೊಂಡೇ ಮಾತಾಡ್ತಾ ಇದ್ದೆ. ನಾನು ನಂದು ಅಥವಾ ಅಕ್ಕ ಹಾಗೆ ಲೈಕ್ ಏನಾದರೂ ಕೆಲಸ ಮಾಡಬೇಕಾದ್ರೆ ಕಾನ್ಫರೆನ್ಸ್ ಆಗಿಬಿಡ್ತೀವಿ ಅಥವಾ ವೀಡಿಯೋ ಕಾಲ್ ಮಾಡ್ತೀವಿ. ನಾವು ಮಾತಾಡ್ತೀವೋ ಬಿಡ್ತೀವೋ, ಬಟ್ ಸ್ವಲ್ಪ ಕಾಲಲ್ಲಿ ಇರಬೇಕು, ಆ ಥರ ಒಂದು ಝೋನಲ್ಲಿ ಇರ್ತೀವಿ. ಸೊ ನೀವು ಅಕ್ಕ ತಂಗಿ ಇದೇ ಥರ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? Hi guys, welcome back. So ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಬೆಳಗ್ಗೆ ಹೇಳಿದ್ನಲ್ಲ, ಲೈಕ್ ಇವತ್ತು ನಾವು ಬನ್ನೇರುಘಟ್ಟ ಝೂ ಹೋಗಬೇಕು ಅಂತ ಅನ್ಕೊಂಡಿದೀವಿ ಅಂತ. ಸೊ ಆಲ್ರೆಡಿ ಬನ್ನೇರುಘಟ್ಟ ಝೂ ಹತ್ರನೇ ಇನ್ನೇನು ಪಾರ್ಕ್ ಮಾಡ್ತಾ ಇದೀವಿ ಗೈಸ್. ಸೊ ಅಲ್ಲೇ ಇದೀವಿ. ಬಟ್ ಏನಪ್ಪಾ ಅಂದರೆ ನನಗೆ ಎಕ್ಸಾಕ್ಟ್ ಆಗಿ 3 ಗಂಟೆಗೆ ಒಂದು ಮೀಟಿಂಗ್ ಇದೆ. ಆ್ಯಂಡ್ ಟೈಮ್ ಆಲ್ರೆಡಿ 2:45 ಅಲ್ಲ 2:30 ಅನ್ಕೋತೀನಿ. ಸೊ ಮೀಟಿಂಗ್ ಅಟೆಂಡ್ ಮಾಡ್ಲಾ ಅಥವಾ ಝೂ ನೋಡ್ಲಾ ನಂಗೆ ಗೊತ್ತಾಗ್ತಾ ಇಲ್ಲ. <laughs> ಮೀಟಿಂಗ್ ಆಬ್ವಿಯಸ್ಲಿ ಅಟೆಂಡ್ ಮಾಡಲೇಬೇಕು, no excuse for that. But ನೋಡೋಣ, ಮ್ಯಾನೇಜ್ ಮಾಡೋಣ ಹಾಗೇನೆ. ಆ್ಯಂಡ್ ಇಲ್ಲಿ ಅಲ್ಲ ಅರುಣ್ ಅವರು ಹೋಗ್ಬಿಟ್ಟು ಒಂದು ಹೆಡ್ಫೋನ್ಸ್ ಕೂಡ ತಂದಿದ್ದಾರೆ, because ನಾನು ಹೆಡ್ಫೋನ್ಸ್ ತರದ್ ಮರ್ತ್ಬಿಟ್ಟೆ. ಹಾಗೂ ಒಂದು ಬುಕ್ ಕೂಡ ತಂದಿದ್ದೀವಿ, ಅಂದ್ರೆ ಅರುಣ್ ತಂದಿದ್ದಾರೆ, ಏನಾದರೂ ನೋಟ್ ಡೌನ್ ಮಾಡ್ಕೋಬೇಕು ಅಂತ. ಸೊ ಇದು ಹೆಲ್ಪ್ ಆಗುತ್ತೆ ಅಂತ. ಆ್ಯಂಡ್ ಇಲ್ಲಿ ನೋಡ್ಬೋದು, ಲಡ್ಡುಮ ಪಾಚಿ ಮಾಡ್ತಾ ಇದ್ದಾನೆ. ಇಷ್ಟು ದೊಡ್ಡ ಝೂ ನಿಮಗೆ ಪಾರ್ಕಿಂಗ್ ಸಿಗ್ತಾ ಇಲ್ಲ, ನಂಗೆ ನಿಜ ಅರ್ಥನೇ ಆಗ್ತಾ ಇಲ್ಲ ರೀ.
ಹೌದು, ಹುಡ್ಕೊಡು.
ರೀ ಇಷ್ಟು ಜನ ಎಲ್ಲ ಪಾರ್ಕಿಂಗ್ ಮಾಡಲ್ಲ, ಕಡಿಮೆ ಅಂದ್ರೆ 1,000 ಕಾರ್ ಐತೆ, 1,000 ಕಾರ್ ಪಾರ್ಕಿಂಗ್ ಐತೆ, ನಿಂಗೆ ಒಂದ್ ಕಾರ್ ಪಾರ್ಕಿಂಗ್ ಇಲ್ವಾ?
ಸರಿ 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 ಕಣಮ್ಮ, ಹುಡ್ಕೊಡು ಹುಡ್ಕೊಡು. ನಾನು ನಿಂಗೆ ಸಿಂಪಲ್ ಎಕ್ಸಾಂಪಲ್.
ನಾನು ಎಂತ ಹುಡ್ಕೊಳ್ಳಿ, ನೀವು ಡ್ರೈವರ್, ನೀವು ಹುಡ್ಕೊಳ್ಳಿ ರೀ.
ಮತ್ತೆ ಮಾತಾಡಿ ಮತ್ತೆ ಎಲ್ಲೈತೆ ಅದು ರೋಡ್, ಅದು ರೋಡಲ್ಲಿ ಪಾರ್ಕ್ ಮಾಡ್ಲಾ?
ಲೈಟ್ ಅಲ್ರಿ ಪಾರ್ಕಿಂಗು ಅಲ್ಲಿ. ಸೊ ಬನ್ನೇರುಘಟ್ಟ ಝೂ ರೀಚ್ ಆದ್ವಿ. ಆ್ಯಂಡ್ ರೀಚ್ ಆಗಿದ ತಕ್ಷಣ ಫಸ್ಟು ನಾವು ಈ ಒಂದು ಶಾಪಿಗೆ ಬಂದ್ವಿ ಬ್ಯಾಗ್ ತೊಗೋಬೇಕು ಅಂತ. Because ನಾನು ಲಡ್ಡು ಮಾದು ಬಾಟಲು, ಟಿಫಿನ್ ಬಾಕ್ಸು ಮತ್ತು ಈ ಫೋನ್ ಪ್ರತಿಯೊಂದೂ ಪರ್ಸ್ ಎಲ್ಲನೂ ಹಾಗೆ ಕ್ಯಾರಿ ಮಾಡ್ತಾ ಇದ್ದೆ ಒಂದು ಪ್ಲಾಸ್ಟಿಕ್ ಕವರಲ್ಲಿ. ನನಗೆ ಒಂಥರ ಅನಿಸ್ತಾ ಇತ್ತು ಪ್ಲಾಸ್ಟಿಕ್ ಕವರಲ್ಲಿ ಕ್ಯಾರಿ ಮಾಡೋಕ್ಕೆ. ಅದಕ್ಕೆ ಫಸ್ಟು ಬಂದು ಬ್ಯಾಗ್ ತೊಗೊಂಡ್ವಿ ಗೈಸ್. ಆ್ಯಂಡ್ ನೀವು ಕೇಳ್ತೀರಾ, ನಿಮ್ಮ ಹತ್ರ ಮನೇಲೇ ಬ್ಯಾಗ್ ಇರಲ್ವಾ, ತೊಗೋಬೋದಿತ್ತಲ್ವಾ ಅಂತ. ಮನೇಲಿ ನಾನು ಕಾರಲ್ಲಿದೆ ಅಂತ ಅಂದ್ಕೊಂಡೆ, ಬಟ್ ನೋಡಿದ್ರೆ ಕಾರಲ್ಲೂ ಇಲ್ಲ. ಸರಿ ಆಯಿತು ಅರುಣರು ಬಾ ಮುಂದಕ್ಕೆ ತೊಗೊಳ್ಳೋಣ, ಮುಂದಕ್ಕೆ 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 ಅಂದ್ಕೊಂಡು ಬನ್ನೇರುಘಟ್ಟ ಝೂನೇ ಬಂದ್ಬಿಡ್ತು. ಸೊ ಫೈನಲಿ ಝೂಲ್ ತೊಗೊಂಡ್ವಿ. ಸೊ ಶಾಪಲ್ಲಿ ಬ್ಯಾಗು ಮತ್ತು ಕೆಲವೊಂದು ಆಟ ಸಾಮಾನು ಲಡ್ಡುಗೆ ಪರ್ಚೇಸ್ ಮಾಡಿ ಇವಾಗ ನಾವು ಸಫಾರಿಗೆ ಬಂದಿದ್ದೀವಿ. ಆ್ಯಂಡ್ ಸಫಾರಿ ಬಂದು AC ಹಾಗೂ ನಾನ್ AC ಇರುತ್ತೆ. ಸೊ ನಾವು ಲೈಕ್ ತೊಗೊಂಡಿದ್ದು ನಾನ್ AC safari. ನಾನು ಪರ್ಸನ್ ಆಗಿ ನೀವೇನಾದರೂ ಯಾವುದೇ ಸಫಾರಿಗೆ ಹೋಗಲಿ ಗೈಸ್, ಬನ್ನೇರುಘಟ್ಟ ಅಥವಾ ಬೇರೆ ಕಡೆ ಝೂ ಹೋಗೋದು ಅಲ್ಲ, ಆದಷ್ಟು ನಾನ್ ACನೇ ಪ್ರಿಫರ್ ಮಾಡಿ. Because AC ಅಂತಂದರೆ ಫುಲ್ ನಾಲ್ಕು ಕಡೆನೂ ಪ್ಯಾಕ್ ಮಾಡಿರ್ತಾರೆ, ನಿಮಗೆ ಆ ಒಂದು ಮೂಮೆಂಟ್ ಎಂಜಾಯ್ ಮಾಡೋಕ್ಕೆ ಸಿಗಲ್ಲ ಅಂತ ನನ್ನ ಪರ್ಸನಲ್ ಒಪಿನಿಯನು. ನಾನ್ AC ಅಂತ ಅಂದರೆ ಆರಾಮಾಗಿ you can feel that ಅಲ್ವಾ, ಒಂದು ಗಾಳಿ, ಬಿಸಿಲು ಮಳೆ ಏನೇ ಆಗಲಿಲ್ಲ, you can feel that ಒಂಥರ ಚೆಂದ ಇರುತ್ತೆ. ಆ್ಯಂಡ್ ಇದು ಬಂದು ನಮ್ಮ ಬಸ್. ನಾವು ಆದಷ್ಟು ಲಾಸ್ಟ್ ಸೀಟಲ್ಲೇ ಕೂತ್ಕೊಂಡ್ವಿ, because ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸು ಅಂತ ಅಂದ್ಕೊಂಡು. ಆ್ಯಂಡ್ ಆ್ಯನಿಮಲ್ಸ್ ಮಾತ್ರ ಗೈಸ್ ಲೈಕ್ ಸಕ್ಕತ್ತಾಗಿತ್ತು ನೋಡೋಕ್ಕೆ, ಒಂಥರ ಆಸಮ್ ಆಗಿತ್ತು. ತುಂಬ ಜನ ಹೇಳ್ತಾರೆ ಬನ್ನೇರುಘಟ್ಟದಲ್ಲಿ ಅಷ್ಟೊಂದು ಆ್ಯನಿಮಲ್ಸ್ ಏನಿಲ್ಲ ನೋಡೋಕ್ಕೆ ಅಂತ, ಬಟ್ ಎಷ್ಟೇ ಇದು ಅಲ್ಲ, ನೋಡೋಕೆ ತುಂಬಾ ಚೆಂದ ಇತ್ತು ಗೈಸ್. ಸೊ ನಾವು ಬನ್ನೇರುಘಟ್ಟ ಝೂಲಿ ಆನೆ ನೋಡಿದ್ವಿ, ಕರಡಿ, ಲಯನು, ಟೈಗರು, ಈ ಥರ ಸಾಕಷ್ಟು ಆ್ಯನಿಮಲ್ಸ್ನ ನೋಡಿದ್ವಿ. ಆ್ಯಂಡ್ ಲಡ್ಡು ಮಾತ್ರ ಫುಲ್ ಖುಷಿಯಾಗಿದ್ದ, ಫುಲ್ ಎಕ್ಸೈಟೆಡ್ ಆಗಿದ್ದ ಅವನಂತೂ. ಅವನ ನೋಡ್ಬಿಟ್ಟು ನಮಗಿನ್ನೂ ಜಾಸ್ತಿ ಖುಷಿ ಆಯಿತು.
ಸಿಂಹ ಹೆಂಗ್ ಮಾಡುತ್ತೆ?
ಇಲ್ಲಿ ನೋಡ್ ಮಾಡು.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಅಮ್ಮ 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 ಸಿಂಹ ಹೆಂಗ್ ಮಾಡುತ್ತೆ?
ಮಾಡ್ಲಡ್ಡು ಹೆಂಗ್ ಮಾಡುತ್ತೆ? ಗೈಸ್, ಸಫಾರಿ ಎಲ್ಲ ಮುಗಿಸ್ಕೊಂಡು ಇವಾಗ ಸೀಸೋ ಆಡೋಕ್ಕೆ ಅಂತ ಪಾರ್ಕ್ ಹತ್ರ ಬಂದ್ವಿ. ನಾನು ಹಾಗೂ ಅರುಣರು ಮಾತ್ರ ಆಡಿದ್ದೇ ಆಡಿದ್ದು, ಎಲ್ಲ ನಮಗೆ ನೋಡ್ತಾ ಇದ್ರು ಗೈಸ್. ಒಟ್ಟಲ್ಲಿ ಅಷ್ಟು ಜೋರು ಜೋರಾಗಿ ನಗ್ತೆ ನಾನು, ನಕ್ಕಿ ನಕ್ಕಿ ನಂಗೆ ಲಿಟ್ರಲಿ ಹೊಟ್ಟೆ ನೋವೇ ಬಂತು ಅಂತಲೇ ಹೇಳ್ಬೋದು. ಸೊ ಲಡ್ಡುಮ ಎಂಜಾಯ್ ಮಾಡಿದೆನಲ್ವ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಲೈಕ್ ಒಂಥರ ಇರುತ್ತಲ್ಲ ಗೈಸ್, ನಾನು ನನ್ನ ಯಜಮಾನರು ಹಾಗೂ ನನ್ನ ಮಗ ಒಂದು ಪುಟ್ಟ ಪ್ರಪಂಚ, ಹೋಗಿ ಸುತ್ತಾಡ್ಕೊಂಡು ಬಾ, ಒಟ್ಟಿಗೆ ತಿನ್ನು, ಒಂಥರ ಜಾಲಿಯಾಗಿ ಮಾತಾಡು, ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡು ಅಂತ. ಸೊ ತುಂಬ ಚೆನ್ನಾಗಿತ್ತು ದಿವಸ ಅಂತಲೇ ಹೇಳ್ಬೋದು. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಅಂಗಡಿ ಹತ್ರ ಹೋದ್ವಿ. ಆ್ಯಂಡ್ ಅಂಗಡಿ ಹತ್ರ ನಮ್ಮ ಅಪ್ಪ ಅಮ್ಮ ಯಾರೂ ಇರಲಿಲ್ಲ, ಅವ್ರು ಊರಿಗೆ ಹೋಗಿದ್ರು ಮತ್ತು ನಂದು ಒಬ್ಬಳೇ ಇದ್ದಿದ್ದು. ಅವಳು ಸ್ವಲ್ಪ ಬ್ಯುಸಿ ಆಗಿಬಿಟ್ರಲ್ಲ, ಸರಿ ಆಯಿತು ದೋಸೆ ಗಾಡಿ ಹತ್ರ ನಾನೇ ನಿಂತ್ಕೋತೀನಿ ಅಂತ ಸ್ವಲ್ಪ ಟೈಮ್ ನಾನೇ ನಿಂತ್ಕೊಂಡು ವ್ಯಾಪಾರ ಮಾಡ್ತಾಯಿದ್ದೀನಿ. ಮದುವೆಗಿಂತ ಮುಂಚೆ ನಿಂತ್ಕೊಂಡಿದ್ದೀನಿ, ಬಟ್ ಮದುವೆ ಆದಮೇಲೆ I guess ತುಂಬ ಕಡಿಮೆ ನಾನು ಈ ಥರ ನಿಂತ್ಕೊಂಡು ವ್ಯಾಪಾರ ಮಾಡಿದ್ದು. ಆ್ಯಂಡ್ ಒಂಥರ ಪ್ರೌಡ್ ಫೀಲಿಂಗ್ ಗೈಸ್ ನಿಜವಾಗ್ಲೂ. ನಾವು ಏನು ಓದಿದ್ದೀವಿ, ನಾವು ಹಾಕೊಳ್ಳೋ ಬಟ್ಟೆ, ನಾವು ಹಾಕೊಳ್ಳೋ ಒಡವೆ, ಅಥವಾ ನಾವೆಲ್ಲಾದರೂ ಹೋದರೂ ಅಲ್ಲ, ಏನೇ ಗೈಸ್ ನಮ್ಮ ಮನೇಲಿ ಏನೇ ಒಂದು ಪುಟಾಣಿ ಐಟಮ್ ಕೂಡ ಬಂದಿದ್ರು ಅಲ್ಲ, ಅದು ಪ್ರತಿಯೊಂದೂ ನಮ್ಮ ಅಪ್ಪ ಅಮ್ಮ ಮಾಡಿರುವಂಥ ಶ್ರಮದಿಂದಾನೇ ಈ ಒಂದು 99 ವೆರೈಟೀಸ್ ದೋಸೆನೇ ನಮಗೆ ಇದೆಲ್ಲ ಒಂದು ಕೊಟ್ಟಿರೋದು. ನಾನು ಯಾವಾಗಲೂ ತುಂಬ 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 ಥ್ಯಾಂಕ್ಫುಲ್. I know ಇದು ನಮ್ಮ ಒಂದು 5 ಸ್ಟಾರ್ ಹೋಟೆಲ್ ಅಲ್ಲ ಅಂತ, ಬಟ್ ಇದು 5 ಸ್ಟಾರ್ ಹೋಟೆಲ್ಗಿಂತ ಕಡಿಮೆನೂ ಅಲ್ಲ ಗೈಸ್. ಇದು ನಮ್ಮ ಮನೆ ಮಹಾಲಕ್ಷ್ಮಿ ಅಂತಲೇ ಹೇಳ್ಬೋದು. ಇವಾಗ ಸಾಕಷ್ಟು ಜಾಗದಲ್ಲಿ 99 ವೆರೈಟೀಸ್ ಓಪನ್ ಆಗಿದೆ, ಬಟ್ ಒಂಥರ ಪ್ರೌಡಾಗಿ ಹೇಳ್ಕೊತೀನಿ ಗೈಸ್, ಫಸ್ಟು 99 ವೆರೈಟೀಸ್ ಓಪನ್ ಮಾಡಿದ್ದೆ ನಮ್ಮಪ್ಪ ಹಾಗೂ ಅಮ್ಮ, ಕಂಡಿಡ್ದಿದೆ ನಮ್ಮ ಅಪ್ಪ ಹಾಗೂ ಅಮ್ಮ. ಇನ್ಫ್ಯಾಕ್ಟ್ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಅಲ್ಲ, ಫೌಂಡರ್ ಆಫ್ 99 ವೆರೈಟೀಸ್ ದೋಸೆ ಹೆಸರು ಬರೋದೇ ನಮ್ಮ ಅಪ್ಪಂದು. So like without any education ಮತ್ತು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ದಲೆ, ದುಡ್ಡು ಇಲ್ದಲೆ, ಏನೂ ಇಲ್ದಲೆ ಅಲ್ಲ, ಈ ಥರ ಒಂದು ಅಂಗಡಿನ ಓಪನ್ ಮಾಡಿ ಇವಾಗ ಒಂದು ಸ್ಥಾನ ಅಂತ ತಗೊಂಡಿದ್ದಾರಲ್ಲ ಈ ಸಮಾಜದಲ್ಲಿ, ನಿಜವಾಗ್ಲೂ ಒಂಥರ ಪ್ರೌಡ್ ಫೀಲಿಂಗ್ ಅಂತಲೇ ಹೇಳ್ಬೋದು.
ಎರಡು ಮೈಸೂರು ಮಸಾಲ, ಎರಡು ಮೈಸೂರು ಪ್ಲೇನ್.
ಸರ್ ಅದಕ್ಕೆ
ಇನ್ನೊಂದು ಪೇನ್ ಇದೆ ಅಲ್ವಾ? ಇನ್ನೊಂದು ಪೇನ್ ಇದೆ ತಾನೆ?
ಲಾಸ್ಟಕ್ಕೆ ಲಾಸ್ಟಕ್ಕೆ ಪೈಲ್ ಹಾಕ್ತೀನಿ, ಒಂದು ದೋಸೆ ಕೊಡು ನನಗೊಂದು.
ಓಕೆ ಗೈಸ್, ಇವಾಗ ಇಲ್ಲಿ ನೋಡ್ಬೋದು, ನಂದು ಅವರು ದೋಸೆ ಹಾಕ್ತಾ ಇದ್ದಾರೆ. ನಂದು ಯಾವ ದೋಸೆನೇ ಇದು?
Gobi sweet corn matar.
Gobi sweet corn matar guys.
No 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 ಮಾಮ ನೋ ನೋ ಮಾಮ ನೋ
ನಂದು ಅವರೇ ಸೋ ಪ್ರೌಡ್ ಆಫ್ you. ಈ ದೋಸೆ ಬೇಕಾ?
ಮಾಮ ನೋ.
ನಂದು ಸ್ಪೆಷಲ್.
ಏನ್ ಬೇಡ, ನಮ್ lachu ಇಷ್ಟೊತ್ತು ನಿಂತ್ಕೊಂಡಿದ್ಲು ಇವತ್ತು. ನಿನಗೆ ನಾನೇ ಹಾಕೊಡೋದು.
ಕೀರ್ತಿ, ನಿಮಗ್ ನಂದುನೇ ಹಾಕೊಡೋದು, ನಿಮಗ್ ಸ್ಪೆಷಲ್ ದೋಸೆ.
ಏ ನಾಳೆ ಗೋಬಿ ಯಾರು ತುಂಬ್ತೀರಾ? ಇದ್ ಮಾಡ್ಬಿಟ್ಟು ತುಂಬ್ರಪ್ಪ. ದೋಸೆ ಆಗೋಗುತ್ತೆ ಅಷ್ಟೇ ಗೊತ್ತಕ್ಕೋದ್ರೆ.
ನಂದು ಹೆಂಗ್ ಅನ್ಸ್ತೈತೆ?
ಹೆಂಗ್ ಅನ್ಸುತ್ತೆ ನಮ್ಗೆ, ದಿನ ಮಾಡ್ತೀವಿ ನಾವು.
ಅಲ್ಲ ಕಣೆ, ನೀನ್ ದೋಸೆ ದಿನ ಮಾಡ್ತೀಯಾ?
ಹ್ಞೂ
ಹೌದಾ? ಹಂಗೇನ್ ಪ್ಲೈನ್ ಹಾಕ್ ನೋಡೋಣ.
ಮಸಾಲ ಖಾಲಿ ಆಗ್ಬಿಟ್ಟಿದೆ ಮೇಡಮ್.
ಪನ್ನೀರ್ ಇದೆ, ಗೋಬಿ ಇದೆ, ಆಲೂ ಡ್ರೈ ಇದೆ, ಮೈಸೂರು ಇಲ್ಲ, ಮಟರ್ ಇದೆ, ಆಲ್ ಮಿಕ್ಸ್ ಇದೆ, ಪಿಜ್ಜಾ ದೋಸೆ ಇದೆ. ಗೋಬಿ ಕೊಡಿ. ಗೋಬಿ ಇಲ್ಲೇನಾ? ಚೀಸ್ ಬೇಕಾ? ಒಂದ್ ಗೋಬಿ ಚೀಸ್ ಪಾರ್ಸಲ್.
ಸೊ ನಂದು ಅಂತ ಹೇಳಬಾರ್ದು, ನನ್ನ ತಂಗಿ ಅಂತ ಹೇಳಬೇಕು ನಿಜವಾಗ್ಲೂ. Because dosa ಉಯ್ಯೋದು ಒಂದು ಕಲೆ ಗೈಸ್. ಇವಾಗ ಹೆಂಗೆ ಟೀಚಿಂಗ್ ಒಂದು ಕಲೆ ಹೇಳ್ತಾರೆ, ಅಥವಾ ಏನಾದರೂ ಹಾಡಾಡೋದು ಒಂದು ಕಲೆ, ಒಂದು ಸಂಗೀತ ಹೇಳ್ತಾರಲ್ವ, ಸೊ ಅದೇ ರೀತಿ ದೋಸೆ ಉಯ್ಯೋದು ಒಂದು ಕಲೆ ಅಂತಲೇ ಹೇಳ್ಬೋದು. ಆ್ಯಂಡ್ ನನ್ನ ತಂಗಿ ಈ ರೀತಿ ದೋಸೆ ಉಯ್ಯೋದು ಅಂದ್ಬಿಟ್ಟು ನಂಗೆ ನಿಜವಾಗ್ಲೂ ತುಂಬ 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 ಖುಷಿ ಆಗ್ತಾಯಿದೆ. ಮುಂಚೆ ನಮ್ಮ ಅಪ್ಪ ಈ ಥರ ಮಾಡೋರು, ಇವಾಗ ನನ್ನ ತಂಗಿ ಮಾಡ್ತಾ ಇದ್ದಾಳೆ. ತುಂಬ ಖುಷಿ ಆಗ್ತಿದೆ ಗೈಸ್. ನಾವು ಏನೇ ಡಾಕ್ಟರ್ ಇಂಜಿನಿಯರ್ ಆದರೂ ಕೂಡ ಅಲ್ಲ, ನಮ್ಮ ತಾಯಿ ತಂದೆ ಮಾಡುವಂಥ ಕೆಲಸನ ನಾವು ಫಾಲೋ ಮಾಡಿದ್ರೆ ನಿಜವಾಗ್ಲೂ ಅದೊಂದು ಆಶೀರ್ವಾದ ಅಂತಲೇ ಹೇಳ್ಬೋದು. ಹಂಗಂತ ಡಾಕ್ಟರ್ ಇಂಜಿನಿಯರ್ ಆಗಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಲೈಕ್ ನಮ್ಮಪ್ಪ ಮಾಡಿರೋಂಥದ್ದು, ನಮ್ಮ ತಾತ ಮಾಡಿರೋಂಥದ್ದು ಒಂದು ಲೆಗೆಸಿನ ನಾವು ಫಾಲೋ ಮಾಡಿದ್ರಲ್ಲ, ಎಲ್ಲೋ ಒಂದು ಕಡೆ ಮನ್ಸಿಗೆ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಖುಷಿ ಗೊತ್ತಾ. ನಾವು ಬೇರೆಯವ್ರ ಕೆಳಗಡೆ ಕೆಲಸ ಮಾಡೋ ಸಂಬಳನೇ ಬೇರೆ, ನಾವು ನಮ್ಮ business ನಡೆಸ್ಬಿಟ್ಟು ಅಲ್ಲಿ ಅದ್ರಲ್ಲಿ ದುಡಿಯೋ ಒಂದು ಖುಷಿನೇ ಬೇರೆ ಅಂತ ನನ್ನ ಒಂದು ಪರ್ಸನಲ್ ಒಪಿನಿಯನು.
ಏನೇನಂದು ಎಲ್ರು ಬಿಳಿ ಲೈಟ್ ನೋಡಿ, ಬಿಳಿ ಸುಣ್ಣ ಇಲ್ಲ ಅಂದ್ರೆ ಬಿಳಿ ಲೈಟು.
ಓಪನ್ ಮಾಡಿ ಇದನ್ನ.
ನನ್ನ ತಂಗಿಗೆ ದೃಷ್ಟಿ ಆಗ್ಬಾರ್ದು.
ಓಪನ್ ಮಾಡಿ,
ಏನ್ ಓಪನ್ ಮಾಡು?
ಆ ಮಧ್ಯದ ಓಪನ್ ಮಾಡಿ, ರೋಸ್ಟ್ ಹಾಕ್ಬೇಕು.
ಓಪನ್ ಇದೆ ಎಲ್ಲ.
ಸೊ ಅಕ್ಕ ಮದುವೆಗಿಂತ ಮುಂಚೆ ಅಕ್ಕ ಸುಮಾರು ವರ್ಷ ಅಂಗಡಿ ನೋಡ್ಕೋತಾ ಇದ್ಲು. ಅಂದರೆ ಮಮ್ಮಿ ಡ್ಯಾಡಿ ಅಂತೂ ಇದ್ದರು, ಬಟ್ ಸ್ಟಿಲ್ ಹೆಲ್ಪಿಂಗ್ ಹ್ಯಾಂಡ್ ಯಾರಾನ ಬೇಕಲ್ವಾ? ಸೊ ಅಕ್ಕ ಬರ್ತಾ ಇದ್ಲು. ಅದಾದಮೇಲೆ ನಾನು ಕೂಡ ಬಂದೆ. ನಾನು ಒಂದು 2 ವರ್ಷ ಅಷ್ಟೇ ಮಾಡಿರೋದು. ಅದಾದಮೇಲೆ ನನ್ನ ಮದುವೆ ಆಯಿತು. ಇವಾಗ ನನ್ನ ತಂಗಿ ನಿಂತ್ಕೊಂಡಿದ್ದಾಳೆ. ಸೊ ನನ್ನ ತಂಗಿ ಸುಮಾರು ವರ್ಷದಿಂದ ಮಾಡ್ತಾನೆ ಇದ್ದಾಳೆ. ಆ್ಯಂಡ್ ನೀವು ಪ್ರಶ್ನೆ ಕೇಳ್ತೀರಾ, ಲಕ್ಷ್ಮಿ ಓಕೆ ಇವಾಗ ನಿನ್ನ ತನಕ ನಿಮ್ಮ ತಂಗಿ ಮಾಡ್ತಾಯಿದ್ದಾರೆ, ಬಟ್ ಮದುವೆ ಆದಮೇಲೆ, ತಂಗಿ ಮದುವೆ ಆದಮೇಲೆ ಯಾರು ಮಾಡ್ತಾರೆ, ಯಾರು ನೋಡ್ಕೋತಾರೆ ಅಂತ. ಸೊ ಆಬ್ವಿಯಸ್ಲಿ ನಮ್ಮ ಅಪ್ಪ ಅಮ್ಮ ಇದ್ದಾರೆ. ಆ್ಯಂಡ್ ಒಂದು ಮಾತು ಮಾತ್ರ ಒಂಥರ ಸತ್ಯ ಗೈಸ್, ನಮ್ಮ ಜೀವ ಇರೋವರೆಗೂ ನಮ್ಮ 99 ದೋಸೆನ ನಾವು ಯಾವತ್ತೂ ಬಿಟ್ಕೊಡಲ್ಲ. ಅದೇ ನಮ್ಮ ಜೀವ ಅಂತಲೇ ಹೇಳ್ಬೋದು. ನಮ್ಮ ಅಪ್ಪ ಅಮ್ಮ ಜೀವ ಆದಮೇಲೆ 99 ದೋಸೆ ನಮ್ಮ ಜೀವ ಗೈಸ್. ಸೊ ಇದನ್ನ ಯಾವಾಗಲೂ ನಾವು ಈ ಒಂದು ಲೆಗೆಸಿನ ಫಾಲೋ ಮಾಡ್ಕೊಂಡು ಹೋಗ್ತೀವಿ. ಆದರೆ ನಮ್ಮ ಮಕ್ಕಳು ಕೂಡ ಅದನ್ನ ಕಲಿಸ್ತೀವಿ. ಹಂಗಂತ ಎಜುಕೇಷನ್ ಕೊಡಲ್ಲ ಅಂತ ಹೇಳ್ತಾ ಇಲ್ಲ. Education is very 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 important. ಅದಿಲ್ದಲೆ ತುಂಬಾ ಇದಾಗುತ್ತೆ. ಬಟ್ ಎಜುಕೇಷನ್ ಜೊತೆಗೆ ಅಲ್ವಾ ಒಂದು business ಮಾಡುವಷ್ಟು ಒಂದು ಅಥವಾ ಏನೇ ಆಗಲಿ ಗೈಸ್, business ಮಾತ್ರ ಅಲ್ಲ, ಬಟ್ ಒಂದು ನಾಲೆಜು ಒಂದು ಸ್ಕಿಲ್ ಬೆಳೆಸೋದು ತುಂಬಾ ಇಂಪಾರ್ಟೆಂಟ್ ಇವಾಗಿರೋ ಜನರೇಷನಲ್ಲಿ. ಸೊ ಅದನ್ನು ಕೂಡ ಹೇಳ್ಕೊಡ್ತೀವಿ, ಆದಷ್ಟು ಟ್ರೈ ಮಾಡ್ತೀವಿ. ಆ್ಯಂಡ್ ನಾನು ಕೂಡ ನಿಮ್ಗೆ ಅದೇ ರಿಕ್ವೆಸ್ಟ್ ಗೈಸ್ ಮಾಡೋದು, ನಿಮ್ಮ ಅಪ್ಪ ಅಮ್ಮ business ಏನಾದರೂ ಇದ್ದರೆ ನೀವು ಕೂಡ ಅದನ್ನ ಕಂಟಿನ್ಯೂ ಮಾಡಿ, ಅದನ್ನ ಫಾಲೋ ಮಾಡಿ, ಆ ಲೆಗೆಸಿನ ಯಾವತ್ತೂ ಬಿಡೋಕ್ಕೆ ಹೋಗಬೇಡಿ. Because ಅದು ಅವರು ಲೈಕ್ ಕಷ್ಟಪಟ್ಟು ಬೇವರು ಸುರಿಸಿ ಅಲ್ಲ, ಒಂಥರ ರಕ್ತ ಸುರಿಸಿ ಆ ಒಂದು ಇದಕ್ಕೆ ಬಂದಿರ್ತಾರೆ. ಸೊ ಅದನ್ನ ಹಾಗೆ ಬಿಡೋಕ್ಕೆ ಹೋಗಬೇಡಿ ಅಂತ ನನ್ನ ಒಂದು ಪರ್ಸನಲ್ ಒಪಿನಿಯನು. ಹಂಗಂತ ಎಜುಕೇಷನ್ ಬೇಡ ಅಂತ ಹೇಳ್ತಾ ಇಲ್ಲ. ಎಜುಕೇಷನ್ ಇಲ್ದಲೆ ಏನೂ ಇಲ್ಲ. ಎಜುಕೇಷನ್ ಆ ನಾಲೆಜ್ ಇದ್ದರೆ ಇದನ್ನೇ ಡಬಲ್ ಟ್ರಿಬಲ್ ಮಾಡ್ಬೋದು. ಸೊ ಅದು ಕೂಡ ತುಂಬಾ ಇಂಪಾರ್ಟೆಂಟು. ಸೊ ನೀವು ಗೈಸ್ ಖಂಡಿತವಾಗ್ಲೂ ನಮ್ಮ 99 varieties dosa, Amma's Italian pizza ಹಾಗೂ ಪಾವ್ ಭಾಜಿ ಟ್ರೈ ಮಾಡೋಕ್ಕೆ ಬನ್ನಿ ಅಂತ ಕೇಳ್ಕೊತೀನಿ. ಲೈಕ್ ಒಂದ್ಸತಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ಮತ್ತೆ ಮತ್ತೆ ಬರ್ತೀರಾ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ. ಟೇಸ್ಟ್, ಕ್ವಾಲಿಟಿ, ಕ್ವಾಂಟಿಟಿ ಅಷ್ಟು ಚೆನ್ನಾಗಿರುತ್ತೆ ನಮ್ಮದು. ಆ್ಯಂಡ್ ನಮ್ಮಮ್ಮ, ನನ್ನ ತಂಗಿ, ನಮ್ಮಪ್ಪ ಯಾವಾಗಲೂ ಅಲ್ಲೇ ಇರ್ತಾರೆ ಅಂಗಡಿ ಹತ್ರ. ಸೊ ನಾನು ಏನಾದರೂ ಇದ್ರೆ ಸಿಗೋಣ, ಮಾತಾಡೋಣ, ಓಕೆನಾ? ಸೊ ಆ್ಯಂಡ್ ಯಾರಾನ ಲೈಕ್ ಸಬ್ಸ್ಕ್ರೈಬರ್ಸ್ ಬಂದರೆ ಖಂಡಿತವಾಗ್ಲೂ ಪ್ಲೀಸ್ ನಮ್ಮ ಅಮ್ಮಗೆ ಅಥವಾ ನನ್ನ ತಂಗಿಗೆ ಹೇಳಿ, ಲೈಕ್ ನಾವು ಲೈಕ್ ಸಬ್ಸ್ಕ್ರೈಬರು ಲಚ್ಚೂಸ್ ಪ್ರಪಂಚದು ಅಂತ. Because ಅದು ಒಂಥರ ಫೀಲೇ ಬೇರೆ, ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ಓಕೆ ಹೌದು ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ಬರ್ತಾರೆ ಅಂತ ಒಂಥರ ಖುಷಿ ಆಗುತ್ತೆ ಅಲ್ವಾ ಗೈಸ್, ಅದಕ್ಕೋಸ್ಕರನೇ. ಆ್ಯಂಡ್ ಅಡ್ರೆಸ್ ಬೇಕಾದರೆ ನಾನು ಕಾಮೆಂಟ್ ಸೆಕ್ಷನಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಒಂದ್ಸತಿ ಬನ್ನಿ, ದೋಸೆ, ಪಿಜ್ಜಾ, ಪಾವ್ ಭಾಜಿನ ಟ್ರೈ ಮಾಡಿ ಹಾಗೂ ನಮ್ಮ ಜೊತೆ ಮಾತಾಡ್ಸ್ಕೊಂಡು ಹೋಗಿ, ಓಕೆನಾ?
ನಂದು ಏನಾದ್ರೂ ಹೇಳು ನಮ್ ದೋಸೆ ಬಗ್ಗೆ, ಹೆಂಗ್ ನಡೀತೈತೆ, ಕಸ್ಟಮರ್ಸ್ ಏನ್ ಹೇಳ್ತಾವ್ರೆ, ಸಬ್ಸ್ಕ್ರೈಬರ್ಸ್ ಬರ್ತಾರಾ?
ಸಬ್ಸ್ಕ್ರೈಬರ್ಸ್ ತುಂಬಾ ಬರ್ತಾರೆ ಆಕ್ಚುಲಿ. ಇವಾಗ ಸ್ವಲ್ಪ ಕಡಿಮೆ ಆಗಿದ್ದಾರೆ, ಯಾಕಂದ್ರೆ ನೀವು ಹಾಕ್ತಾ ಇಲ್ಲ, ಜನಗಳು ಗೊತ್ತಾಯ್ತಾ ಇಲ್ಲ. ಸೊ ಕಸ್ಟಮರ್ಸ್ ಬರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಅಂಡ್ ನಿಮ್ಮಿಂದ ನನಗೂ ರೆಕಗ್ನೈಸೇಷನ್ ಸಿಗುತ್ತೆ, ನೀವು ಲಕ್ಷ್ಮಿ ಅವ್ರ ತಂಗಿ ಅಲ್ವಾ, ನೀವು ಸೋನು ಅವ್ರ ತಂಗಿ ಅಲ್ಲ ಅಂತ ತುಂಬಾ ಜನ ಕೇಳ್ತಾರೆ. ಖುಷಿ ಆಗುತ್ತೆ ಅವಾಗ ಕಸ್ಟಮರ್ ಬಂದಾಗ. ಮತ್ತೆ ಇವಾಗ ಪರವಾಗಿಲ್ಲ business, touch wood by God grace ಚೆನ್ನಾಗಿ ಹೋಗ್ತಾ ಇದೆ ನಮ್ಮ business. ಮಳೆ ಇರೋದ್ರಿಂದ ಒಂದೊಂದ್ಸಲ ಕಂಪ್ಲೀಟ್ಲಿ ಡಲ್ ಇರುತ್ತೆ, ಒಂದೊಂದ್ಸಲ ವೀಕೆಂಡ್ಸ್ ಇರುವಾಗ ಪರವಾಗಿಲ್ಲ ಇರುತ್ತೆ.
ಮ್ಯಾಚ್ ಇದ್ದಾಗಲೂ ವ್ಯಾಪಾರ ಇರಲ್ಲ.
ಮ್ಯಾಚ್ ಇಲ್ಲ, ಮ್ಯಾಚ್ ಈ ತರ ನಮ್ ವ್ಯಾಪಾರಕ್ಕೂ ಸೀಸನ್ಸ್ ಇರುತ್ತೆ.
ರೈನಿ ಸೀಸನ್ ಅಲ್ಲಿ ಫುಲ್ ಡಲ್ ಇರುತ್ತೆ, IPL ಇರುವಾಗ ಸ್ವಲ್ಪ ಡಲ್ ಇರುತ್ತೆ, ಡಿಪೆಂಡ್ಸ್ ಆನ್ ಯಾವ ಮ್ಯಾಚಸ್ ಇದೆ ಅಂತ. ಬಟ್ ಪರವಾಗಿಲ್ಲ, ಹೆಂಗಿದ್ರು ನಮ್ ದೋಸೆ ಗಾಡಿ ಲಾಸ್ ಇರ್ಲಿ ಪ್ರಾಫಿಟ್ ಇರ್ಲಿ ನಡೆದೇ ನಡೆಯುತ್ತೆ. ಬಿರುಗಾಳಿ ಬಂದಾಗ್ಲೂ ನಾವು ದೋಸೆ ಗಾಡಿ ಹಾಕಿ ಹಾಕ್ತೀವಿ.
ಮತ್ತೆ ನಿಂದ ಹೆಂಗ್ ನಡೀತಾ ಐತಿ ಇವಾಗ ಇಲ್ಲಿ ಕೆಲ್ಸಗಳೆಲ್ಲ? ಮಮ್ಮಿ ಇವಾಗ ಜಾಸ್ತಿ ಊರಲ್ಲಿ ಇರ್ತಾರೆ, ಸೊ ಹೆಂಗ್ ಹೆಕ್ಟಿಕ್ ಆಗ್ತೈತಾ?
ಕೆಲ್ಸ ನಾನು 2 ದಿವಸ ಬಂದಿರ್ಲಿಲ್ಲ ಪಾಪ, ಇವ್ರುಗಳು ನಮ್ಮ ಹುಡುಗರೇ ಮ್ಯಾನೇಜ್ ಮಾಡಿದ್ರು, ಕೀರ್ತಿ ಸುಮಂತು ಎಲ್ರು ಸೇರ್ಕೊಂಡು ಮ್ಯಾನೇಜ್ ಮಾಡಿದ್ದಾರೆ. ಖುಷಿ ಆಗುತ್ತೆ, ಯಾಕಂದ್ರೆ ನಾವು ಇಲ್ಲ ಅಂದ್ರೂ ಪ್ರತಿಯೊಂದು ಅಂಗಡಿನೂ ತುಂಬಾ ಚೆನ್ನಾಗಿ ಅವ್ರು ನಿಭಾಯಿಸ್ತಾರೆ, ಅದನ್ನ ನಾವು ಖುಷಿ ಪಡ್ಬೇಕು.
ಕೀರ್ತಿ ಅವರೇ ಹಾಯ್ ಹೇಳಿ ಅಲ್ಲಿಂದ. ಇವ್ರ ನಮ್ಮ ಮಾಸ್ಟ್ರು, ಮ್ಯಾನೇಜರು. ಹೇಳೆ.
ನಾಚಿಕೆ ಪಡ್ತಾನೆ ಹುಡುಗ ಪಾಪ. ತುಂಬಾ ಚೆನ್ನಾಗಿ ಮಾಡ್ತಾರೆ, ನಿಭಾಯಿಸ್ತಾರೆ, ಖುಷಿ ಆಗುತ್ತೆ. ಮಮ್ಮಿ ಡ್ಯಾಡಿ ಇಲ್ಲದೆ ಇರುವಾಗ್ಲೂ ಸುಮಂತಣ್ಣ ಬೆಳಗ್ಗೆ ಎದ್ದು ಮಾರ್ಕೆಟ್ ಹೋಗಿ ತುಂಬಾ ಫ್ರೆಶ್ ವೆಜಿಟೇಬಲ್ಸ್ ತಗೋ ಬರ್ತಾರೆ ಪಾಪ. ಅವ್ರಿಗೆ ಕಾಲ್ ನೋವು ಇದ್ರೂ ಎಷ್ಟ್ ದಿವಸ ಮಾಡಿದ್ದಾರೆ, ಅದನ್ನ ತುಂಬಾ ಖುಷಿ ಪಡ್ಬೇಕು. ಎಷ್ಟು ಹಾರ್ಡ್ ವರ್ಕಿಂಗ್ ಪ್ರತಿಯೊಬ್ರು ನಮ್ಮ ಇದ್ರಲ್ಲಿ, ಪ್ರತಿಯೊಬ್ರು ನಮ್ಮ ಹುಡುಗರು ಇನ್ನ ಇದಾರೆ, ಬೇರೆ ಕಡೆ ಬೇರೆ ಬೇರೆ ಬ್ರಾಂಚಸ್ ಇರೋದ್ರಿಂದ ಆ ಕಡೆ ಹೋಗಿದ್ದಾರೆ. ಬಟ್ ಪ್ರತಿಯೊಬ್ರು ತುಂಬಾ ಕಷ್ಟ ಪಡ್ತಾರೆ, ಮನ್ಸಿಂದನೂ ಅಷ್ಟೇ ತುಂಬಾ ಒಳ್ಳೆಯವರು.
ಮತ್ತೆ ನಮ್ ದೋಸೆ ಎಲ್ಲಿರೋದು ಬನ್ನಿ ಅಂತ ಹೇಳಿ.
ನಮ್ ದೋಸೆ ಇರೋದು ನಮ್ಮ ಹತ್ರ ನಮ್ದು ದೋಸೆ ಬರೀ ಒಂದೇ ಬ್ರಾಂಚ್ ಇರೋದು, ಅದ್ ಬಂದ್ಬಿಟ್ಟು ಕೋರಮಂಗಲ ಕಲ್ಯಾಣ ಮಂಟಪ ಬಸ್ ಸ್ಟಾಪ್ ಅಂತ ಹಾಕಿದ್ರೆ. ಪಿಜ್ಜಾ ಬಂದ್ಬಿಟ್ಟು ನಮ್ದು 3-4 ಬ್ರಾಂಚಸ್ ಇದೆ.
ಇದೇ ಫ್ರೆಂಡ್ಸ್ ಗೈಸ್ ನಮ್ ಪಿಜ್ಜಾ ಅಂಗಡಿ. ಸುಮಂತ ಹಾಯ್ ಹೇಳಪ್ಪ,
ಹೌದು,
ಹಾಯ್.
ಹೇಗಿದ್ದೀರಾ?
ಓ ಸೂಪರ್ ಆಗಿ ಚೆನ್ನಾಗಿದೆ.
ಕಾಲ್ ನೋವು ಹೆಂಗಿದೆ? ಅದ್ ನಮ್ ಸುಮಂತ ಚೆನ್ನಾಗಿದೆ ಕಾಲ್ ನೋವು.
ಚೆನ್ನಾಗಿ.
ಹಾ ಹೇಳು.
ನಮ್ಮ ಮಮ್ಮಿ ಇಲ್ಲ ಅಂದ್ರೇನು ಪಿಜ್ಜಾ ಗಾಡಿ ನಡ್ಸೋರು ನಮ್ ಸುಮಂತ್ ಅಣ್ಣ.
ಸುಮಂತ್ ಅಣ್ಣಂಗೆ ಜೈ,
ಏ ಇಲ್ಲ, ಅಷ್ಟೊಂದಿಲ್ಲ.
ಸುಮಂತ್ ಅಣ್ಣಂಗೆ ಜೈ ಅಂದೆ. ಹೇಳೆ ಅಂಕಲ್, ನೀವು ಹಾಯ್ ಹೇಳಿ ಅಂಕಲ್. ಗೌಡ್ರ ಅಂಕಲ್,
ನಮ್ ಗೌಡ್ರ ಅಂಕಲ್ ಇಲ್ಲ ಅಂದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಕೆಲ್ಸ
I am madam.
ಗೌಡ್ರ ಅಂಕಲ್ ಇಲ್ಲ ಅಂದ್ರೆ ಎಲ್ಲ ಕ್ಲೋಸು.
ಆಗಲ್ಲ.
ಎಲ್ಲ ಇರ್ತೀವಿ, ಎಲ್ಲ ಮಾಡ್ತೇವೆ. ಆಯ್ತು.
ಹಾ ಹೇಳೆ.
ನಮ್ದು ದೋಸೆ ಗಾಡಿ ಇರೋದು ಬರೀ ಕೋರ್ಮಂಗ್ಲಾದಲ್ಲಿ, ಪಿಜ್ಜಾ ಇರೋದು ಕೋರಮಂಗಲ ಇಲ್ಲಿ ಕಲ್ಯಾಣ ಮಂಟಪ ಬಸ್ ಸ್ಟಾಪ್ ಹತ್ರ ಒಂದು, ಡಿ ಮಾರ್ಟ್ ಕೋರ್ಮಂಗ್ಲಾದಲ್ಲಿ ಒಂದು, ಮತ್ತೆ HSR layout ಅಲ್ಲಿ ಇದೆ ಒಂದು 24th main ಹತ್ರ, ಮತ್ತೆ ಇನ್ನೊಂದು ಎಲ್ಲಿದೆ, ಇನ್ನೊಂದು ಮಾರತಳ್ಳಿದಲ್ಲಿದೆ.
ಮಾತಲ್ಲಿ ಇದೆ.
ಸೊ ದೋಸೆದು ಪ್ರಾಪರ್ ಅಡ್ರೆಸ್ ಕೊಡು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಇದ್ರದ್ದು ಅಡ್ರೆಸ್ ಹಾಕಿರ್ತೀನಿ.
ನೀವು Amma's Italian Pizza Ganapati temple Koramangala ಅಂತ ಹಾಕಿದ್ರೆ ಪಕ್ಕಾನೇ ಇರೋದು, ಸಿಗುತ್ತೆ.
ಗೂಗಲ್ ಮ್ಯಾಪ್ಸ್ ಅಲ್ಲಿ ಸಿಗುತ್ತೆ ನಿಮ್ಗೆ.
Amma's Italian Pizza Ganapati temple ಅಂತ ಹಾಕಿ ಅದೇ ಬರುತ್ತೆ.
ಕೋರಮಂಗಲ ಬ್ರಾಂಚ್ ಫ್ರೆಂಡ್ಸ್. ಬೇರೆ ಕಡೆ ತುಂಬಾ ಬ್ರಾಂಚ್ ಓಪನ್ ಆಗಿದ್ದಾವೆ, ಬಟ್ ನಮ್ದು ತುಂಬಾ ಪ್ರೌಡ್ ಆಗಿ ಹೇಳ್ತೀವಿ, ಒರಿಜಿನಲ್ ಬ್ರಾಂಚು. ನಮ್ಮ ಅಪ್ಪ ಅಮ್ಮ ಸ್ವಂತವಾಗಿ ಮಾಡಿರೋ ಬ್ರಾಂಚ್ ಇದು. ಸೊ ದಯವಿಟ್ಟು ಬನ್ನಿ, ಟೇಸ್ಟ್ ಮಾಡಿ, ವಿಸಿಟ್ ಮಾಡಿ.
ಹೌದು, ಎಸ್. ಇವತ್ತು ತುಂಬಾ ಟೈಮ್ ಆದ್ಮೇಲೆ ನಮ್ lachu ನಿಂತ್ಕೊಂಡಿದ್ದಾಳೆ. ಫಸ್ಟ್ ಇಲ್ಲ, ನನ್ಕಿಂತ ಮುಂಚೆ lachu ನಿಂತ್ಕೊಂಡಿದ್ಲು. ಇವಾಗ ಲಡ್ಡು ಇರೋದ್ರಿಂದ ಸ್ವಲ್ಪ ಅವಳಿಗೆ ಆಗಲ್ಲ, ತೊಂದರೆ ಆಗುತ್ತೆ, ಯಾಕಂದ್ರೆ ಅವಳಿಗೆ
ತುಂಬಾ ವರ್ಷ ಆದ್ಮೇಲೆ
ಬಟ್ ಇವಾಗ lachu ನಿಂತ್ಕೊಂಡಿದ್ ನನ್ಗೂ ಖುಷಿ ಆಯ್ತು ನೋಡಿ.
ನಮ್ಮ ಯಜಮಾನ್ರು ಫೋರ್ಸ್ ಮಾಡಿದ್ದು, ನಿಂತ್ಕೋ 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 ಅಂತ. ಕಣೆ ಅವರೇ ಫೋರ್ಸ್ ಮಾಡಿದ್ದು. ಸರಿ ಆಯ್ತು, thank you.
Thank you.